ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ತಾಲೂಕು ವಕ್ಕಲೇರಿ ಹೋಬಳಿ ಮೈಲಾಂಡಹಳ್ಳಿ ಮಜರಾ ಲಕ್ಷ್ಮೀಪುರ ಗ್ರಾಮದಲ್ಲಿ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯ ಪ್ರಾಣ ಪ್ರತಿಷ್ಠಾಪನಾ ಹಾಗೂ ಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮ ಸಡಗರ ಸಂಭ್ರಮದಿಂದ ನಡೆಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಶ ಕೋಲಾರ ಶಾಸಕರಾದ ಡಾಕ್ಟರ್ ಕೊತ್ತೂರು ಮಂಜುನಾಥ್, ಮಾಜಿ ಸಚಿವ ಆರ್ ವರ್ತೂರ್ ಪ್ರಕಾಶ್, ವಕ್ಕಲೇರಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಅರುಣ್ ಕುಮಾರ್, ನರಸಾಪುರ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ರೂಪಾ ಮಂಜುನಾಥ್, ವಕ್ಕಲೇರಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮೈಲಾಂಡಹಳ್ಳಿ ಮುರಳಿ, ದೇವಾಲಯ ಸೇವಾಕರ್ತರಾದ ಭಾರತಿ ಮುನಿನಾರಾಯಣ, ಕಾವೇರಿ ಯಲ್ಲಪ್ಪ ವಿ, ಮಧುಸೂದನ್, ಅಂಬರೀಶ್, ಚಿರಂಜೀವಿ, ಮಾರ್ಕೊಂಡೇಯ, ರಮೇಶ್, ನಾಗರಾಜ್, ಕೆಜಿಐಡಿ ಮತ್ತಿತರ ಅನೇಕ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch T V news, Kolar.
Okay ಆಯ್ತಾ? ನಮ್ಮ ಶಿಲ್ಪಿ ಇವರೇ ಕೊಡಿ. ಮೇನ್ ಪಿಲ್ಲರ್ ಇವರು. ಕ್ಲೀನಾಗಿ ಒಂದು ಸ್ಕೆಚ್ ಹಾಕಿ ಯಾವ ಥರ ಇರಬೇಕು ಏನಂತೇಳಿ ಒಂದು ಕ್ಲೀನಾಗಿ ಒಂದು ದೇವಸ್ಥಾನ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಶಿವಪಟ್ಟಣದಲ್ಲಿ ಫೇಮಸ್ ಆದ ವ್ಯಕ್ತಿ. ಯಾರಾದರೂ ಮಾಡಿಸ್ಬೋದಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮಾಡಿಸ್ಬೋದು.
ಹಾಂ ಹ್ಮ್ ಹ್ಮ್
ದುಡ್ಡು ಕಾಸು ಅಂತಲ್ಲ, ಒಂದು ಧರ್ಮದಿಂದ ಮಾಡಿಕೊಡ್ತಾರೆ.
ದೇವ್ರ
ಹ್ಮ್
ದೇವ್ರ ಕೆಲಸ ಅಂತೇಳಿ ಮಾಡಿಕೊಡ್ತಾರೆ.
ದೇವರಲ್ಲಿ ತುಂಬ ಭಕ್ತಿ ಇದೆ, ಭಕ್ತಿ ಇದೆ, ಚೆನ್ನಾಗಿ ಮಾಡ್ತಾರೆ.
ಹ್ಮ್
ದುಡ್ಡು ತಗೊಳೋರು ಇದ್ದಾರೆ, ತಗೊಂಡಿದ್ದವರು ಇದ್ದಾರೆ. ಅದ್ರಲ್ಲಿ ಇವರಂತ ಇವರು ಒಬ್ರು ಅಂತೇಳಿ ನಾನು ಹೇಳ್ಬಲ್ಲೆ.
Thank you.
ನಮ್ಮ ಊರ ಪಕ್ಕದವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಿಮ್ಮ ಹೆಸರು?
ಚಿರಂಜೀವಿ.
ನಮ್ಮ ಊರ ಪಕ್ಕದವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ, thank you sir.
ಚೆನ್ನಾಗಿ ಮಾಡಿದ್ದಾರೆ ನೋಡಿ ನೀವು ದೇವಸ್ಥಾನ ಎಲ್ಲ ನೋಡಿ ನೋಡ್ಬಿಟ್ಟು ನಮ್ಮ ಶಿಲ್ಪಿಗೆ ಏನನ್ನ.
ಹ್ಞೂ
ದುಡ್ಡಿಗೆ ಮಾಡೋರು ಬೇರೆಯವರು ಇದ್ದಾರೆ, ಬಟ್ ದೇವರಿಗೆ ಅಂತ
ಹಾಂ.
ಹ್ಞೂ
ಭಕ್ತಿಯಿಂದ ತುಂಬ ಚೆನ್ನಾಗಿ.
ಬೆಟ್ಟಪ್ಪ, ನೀ ಆಶೀರ್ವಾದ ಉಣ್ಣಿ నాకి.
ಹಾಂ.
ఏమి ఈ ఓబీసీ అలమారి బుడకట్టు సమాజాలు ఏమి నలభై ఎనిమిది సమాజాలు ఉన్నాయి. ఆ నలభై ఎనిమిది సమాజాన్ని ఈ దేశంలో ఎవరూ గుర్తించిన వాళ్ళే. నలభై ఐదు సమాజాలని ఎవరూ గుర్తించిండే వాళ్ళే. ఈ అలమారి బుడకట్టు ఉంటే వీళ్ళు మేమంతా ఒక దీంట్లోకి వస్తాము, ఎవరు గుర్తించే వాళ్ళే.
ಅದೇ ಅದೇ. ఇప్పుడు మా
ಅವನು ಹೇಳ್ತಾ ಇರ್ತಾನೆ ಅದನ್ನ ಅದನ್ನ
అట్లా జనాల్లో
భాష
ನೆನ್ಸ್ಕೊಂತಾನೆ ಅವನ.
ముల్బాగుల్లో నన్ను గుర్తించింది, మళ్ళీ కోలార్లోనూ నన్ను గుర్తించింది.
ఇప్పుడు ನಮ್ಮ ಭಾಷೆ ಐತಲ್ಲ, ನಮ್ಮ ಸಪ್ರೇಟ್ ಭಾಷೆ, ಬೇರೆಯವ್ರು ಮಾತಾಡಕ್
మా సమాజాలకు ఒక పెద్ద గిఫ్ట్ ఇది.
ಹೌದು,
ಆಗಲ್ಲ.
అదే
ಕರೆಕ್ಟ್ ಹೇಳ್ತಾನೆ ಅವನು.
అది ಯಾರಿಗೂ ಮಾತಾಡೋಕ್ಕೂ ಬರಲ್ಲ, ಯಾರಿಗೂ ಅರ್ಥನೂ ಆಗಲ್ಲ, ಅರ್ಥ ಆಗಲ್ಲ.
ಬರಲ್ಲ, ಏನು ಆಗಲ್ಲ, ಅದು ಆಗಲ್ಲ.
ಅಣ್ಣ, ಅವನು ಫೇಮಸ್ ಅವನು.
ಯಾವಾಗಲೂ ಗೊತ್ತು, ಯಾವಾಗಲೂ ನಮ್ಗೆ.
ಈಗ ಊಡಿ ಪಿಳ್ಳಣ್ಣವ್ರಿಗೆ ನೂರು ಜನ.
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೋಲಾರ ತಾಲೂಕು ವಕ್ಕಲೇರಿ ಹೋಬಳಿ ಮೈಲಾಂಡಹಳ್ಳಿ ಗ್ರಾಮದಲ್ಲಿ ಈ ದಿನ ನೂತನವಾಗಿ ಅಭಯ ಆಂಜನೇಯ ಸ್ವಾಮಿ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಗ್ರಾಮಸ್ಥರು, ಭಕ್ತ ಮಹಾಶಯರು ಎಲ್ಲರೂ ಕೂಡ ಸೇರಿಕೊಂಡು ಎರಡು ದಿನಗಳಿಂದ ಶ್ರದ್ಧಾ ಭಕ್ತಿಯಿಂದ ಸ್ವಾಮಿಯ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಬೆಳಿಗ್ಗೆಯಿಂದ ಪೂಜಾ ಕಾರ್ಯಕ್ರಮಗಳು ನಡೀತಾ ಇದ್ವು. ಇದೀಗ ಮಹಾಮಂಗಳಾರತಿ ಹಾಗೂ ಪ್ರಸಾದ ವಿನಿಯೋಗ, ವಿಶೇಷವಾಗಿ ಅನ್ನದಾನ ಮಹಾಪ್ರಸಾದ ವಿನಿಯೋಗ ಕೂಡ ನಡೀತಾ ಇದೆ. ಎಲ್ಲ ಗ್ರಾಮಸ್ಥರು, ಭಕ್ತ ಮಹಾಶಯರೆಲ್ಲರೂ ಕೂಡ ಈ ಒಂದು ಸ್ವಾಮಿಯ ಪೂಜೆಯಲ್ಲಿ ಪಾಲ್ಗೊಂಡು ಶ್ರೀ ಆಂಜನೇಯ ಸ್ವಾಮಿಯ ಕೃಪಾಕಟಾಕ್ಷಕ್ಕೆ ಎಲ್ಲರೂ ಕೂಡ ಪಾತ್ರರಾಗಿದ್ದಾರೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನನ್ನ ಹೆಸರು ಮಧುಸೂದನ್ ಅಂತ. ನೆ- ಈ ದಿನ ಏನು ಅಭಯ ಆಂಜನೇಯ ಸ್ವಾಮಿ ದೇವಾಲಯ ಉದ್ಘಾಟನೆ ಆಗಿದೆ. ನಿನ್ನೆ ನಿನ್ನೆ ಬೆಳಗ್ಗೆಯಿಂದ ಪೂಜಾ ಕಾರ್ಯಕ್ರಮಗಳೆಲ್ಲ ನಮ್ಮ ಶ್ರೀನಿವಾಸ ಸ್ವಾಮಿಗಳು ಎಲ್ಲ ಸೇರಿ ಮಾಡಿದ್ದಾರೆ. ಇವತ್ತು ಹೋಮ ಹವನಗಳೆಲ್ಲ ಮುಗಿಸಿ ಈಗ ಪೂಜೆ ಮಹಾಮಂಗಳಾರತಿ ಎಲ್ಲ ಮುಕ್ತಾಯಗೊಂಡಿದೆ. ಆ ಮ- ಮೈಲಾಂಡಹಳ್ಳಿ ಗ್ರಾಮಸ್ಥರು ಆಗ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲ ಸೇರಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಕಾರ್ಯಕ್ರಮಗಳನ್ನು ನೆರವೇರಿಸಿ ಈಗ ತೀರ್ಥ ಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ. ಜೈ ಶ್ರೀರಾಮ್.
ಮೈಲಾಂಡಹಳ್ಳಿ ಗ್ರಾಮದ ಒಕ್ಲೆ ಗ್ರಾಮ ಪಂಚಾಯಿತಿ, ಕೋಲಾರ ತಾಲೂಕು. ಇಲ್ಲಿ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದ್ದಕ್ಕೆ ಕಾರ್ಯಕ್ರಮಕ್ಕೆ ಮಾಜಿ ಸಚಿವರಾದಂಥ ವರ್ತೂರು ಪ್ರಕಾಶ್ ಅವರು ಮತ್ತು ಜಿಲ್ಲಾ ಪಂಚಾಯತ್ ರೂಪಾ ಮಂಜುನಾಥ್ ಅವರು ಮತ್ತು ಎಮ್ ಎಲ್ ಸಿ ಅನಿಲ್ ಕುಮಾರ್ ಅವರು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ದಾರೆ. ಮತ್ತು ಈ ದೇವಾಲಯ ನಿರ್ಮಾಣ ಆಗಬೇಕಂದರೆ ಈ ಊರಿನ ಗ್ರಾಮಸ್ಥರು ಅವರು ಈ ನಿರ್ಮಾಣವನ್ನು ಮಾಡಿ ಈ ದೇವಸ್ಥಾನವನ್ನು ಊರಿನ ಗ್ರಾಮಸ್ಥರೊಂದಿಗೆ ಮತ್ತು ಅವರಿಗೆ ಸಹಕಾರ ನೀಡುವಂಥ ಎಲ್ಲ ಗ್ರಾಮಸ್ಥರು ಮತ್ತು ಅದರಲ್ಲಿ ಮುಖ್ಯವಾಗಿ ಪಾತ್ರವಹಿಸಿರುವಂಥ ನಮ್ಮ ಅಂಬರೀಷ್ ಅವರು, ನಿರ ನಿರಂಜೀವಿ ಚಿರಂಜೀವಿ ಮತ್ತು ಮಂಜುನಾಥ್ ಮತ್ತು ಮಾರ್ಕೊಂಡಯ್ಯ ಮತ್ತು ನಮ್ಮ ಬಂಗಾರಪೇಟೆ ನಮ್ಮ ಇವರು ಯಾರು ಮಧು ಮಧು ಮತ್ತು ಅವರ ಸಹಕಾರಕರು ಎಲ್ಲರೂ ಭಾಗವಹಿಸಿ ಎಲ್ಲ ಸ್ನೇಹಿತರು ಮತ್ತು ಊರಿನ ಗ್ರಾಮಸ್ಥರು ಎಲ್ಲರೂ ಸಹಕಾರದೊಂದಿಗೆ ನಮ್ಮ ಮುನಿನಾರಾಯಣ ಅವರು ಈ ಊರಿನ ಮುಖ್ಯ ಊರಿನ ಮುಖ್ಯಸ್ಥರು ಅಂತ ಹೇಳ್ಬೇಕು ನಾನು.
ಗ್ರಾಮಸ್ಥರು.
ಅವರ ತಂದೆಯ ಊರು ಇವರು. ದೇವರು ಕೃಪಾಕದಿಂದ ಇವರು ಚೆನ್ನಾಗಿ ದೇವರು ಮೇಲಕ್ಕೆ ಅಂದರೆ ಚೆನ್ನಾಗಿ ಬೆಳವಣಿಗೆಯಾಗಿ ಕೊಟ್ಟಿದ್ದಾರೆ. ಅದರಿಗೆ ಇವರ ಆಶೀರ್ವಾದದೊಂದಿಗೆ ಈ ಊರಲ್ಲಿ ಗ್ರಾಮ ನಿರ್ಮಾಣವಾಗಿದೆ ಅಂತೇಳಿ ನಾವು ಹೇಳೋದಕ್ಕೆ ಇಷ್ಟಪಡ್ತೇವೆ.